ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಜಗಮಗಿಸೋ ಲೈಟಿಂಗ್ಸ್ಗಳ ವಿಚಾರದಲ್ಲಿ ಹೊಸ ಹೊಸ ತಂತ್ರಜ್ಞಾನಕ್ಕೆ ಹೊಸ ಹೊಸ ವಿನ್ಯಾಸಗಳ ಟಚ್ ಸಿಕ್ಕಿದ್ರೆ ಸೂಪರ್ ಆಗಿ ಕಾಣಿಸುತ್ತೆ, ಜನರನ್ನ ಮೋಡಿ ಮಾಡುತ್ತೆ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಹಲವಾರು ವೆರೈಟಿ ಆಗಿರುವಂತಹ ಸ್ಟೈಲಿಶ್ ಲುಕ್ನ, ಗ್ರ್ಯಾಂಡ್ ಲುಕ್ನ ಲೈಟಿಂಗ್ಸ್ಗಳು ಕಮಾಲ್ ಮಾಡ್ತಾ ಇದೆ, ಜನರನ್ನ ಆಕರ್ಷಿಸ್ತಾ ಇದೆ. ಹಳೆಯ ಲೈಟಿಂಗ್ಗಳಿಗೆ ಹೊಸ ಟಚ್, ಅದರ ಜೊತೆಗೆ ಹೊಸತನದಲ್ಲೇ ವಿನೂತನವಾಗಿರುವಂತಹ ಲೈಟಿಂಗ್ಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇವತ್ತು ನಾವು ಅಂಥದ್ದೇ ಪ್ಲೇಸ್ಗೆ ಬಂದಿರುವಂಥದ್ದು ಪುತ್ತೂರಿನಲ್ಲಿ ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ, ಬೆಳಕನ ಚಿತ್ತಾರವನ್ನ ಹರಿಸ್ತಾ ಇರುವಂತಹ ಹೈಟೆಕ್ ಲೈಟಿಂಗ್ ಹೌಸ್ಗೆ ನಾವಿವತ್ತು ಬಂದಿದ್ದೀವಿ. ಪುತ್ತೂರಿನ ಏಳ್ಮುಡಿಯಲ್ಲಿ ಈ ಒಂದು ಹೈಟೆಕ್ ಲೈಟಿಂಗ್ ಹೌಸ್ ಇರುವಂಥದ್ದು. ಪ್ರತಿಯೊಂದು ಹಂತದಲ್ಲಿ ಕೂಡ ಬೆಳವಣಿಗೆಯನ್ನ ಕಂಡು ಜನಮಾನಸಕ್ಕೆ ಬೆಳಕಿನ ಚಿತ್ತಾರವನ್ನ ಹರಿಸ್ತಾ ಇರುವಂತಹ ಹೈಟೆಕ್ ಲೈಟಿಂಗ್ ಹೌಸ್ ಸಂಪೂರ್ಣವಾಗಿರುವಂತಹ ಚಿತ್ರಣವನ್ನ ನಿಮ್ಮ ಮುಂದೆ ಇಡೋದಿಕ್ಕಾಗಿ ನಾವಿವತ್ತು ಇಲ್ಲಿಗೆ ಬಂದಿದ್ದೀವಿ. ಎಸ್, ಹಾಗಾದ್ರೆ ಬನ್ನಿ ಲೈಟಿಂಗ್ ಹೌಸ್ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬರೋಣ. ಹೈಟೆಕ್ ಲೈಟಿಂಗ್ ಹೌಸ್ನ ಪ್ರಥಮ ಮಹಡಿಗೆ ನೀವು ಬರ್ತಾ ಇದ್ದಾಗೇನೆ ಕೆಲವೊಂದು ಲೈಟಿಂಗ್ ಪೀಸ್ಗಳನ್ನು ಇಲ್ಲಿ ಶೋಗೆ ಇಟ್ಟಿದ್ದಾರೆ. ಇವೆಲ್ಲವೂ ಕೂಡ ನಿಮಗೆ ಹಳೇದಾಗಿರುವಂತಹ ಲುಕ್ಕನ್ನು ಕೊಟ್ಟರೆ ಕೂಡ ಒಳಗೆ ಹೋಗ್ತಾ ಇದ್ದಾಗೇನೆ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಎಸ್, ಹಾಗಾದ್ರೆ ಬನ್ನಿ ಒಳಗಿರುವಂತಹ ಕಲೆಕ್ಷನ್ ಯಾವ ರೀತಿ ಆಗಿದೆ ಅಂತ ನೋಡೋಣ. ಪ್ರತಿಯೊಬ್ಬರು ಕೂಡ ಹೊಸದಾಗಿರುವಂಥ ಮನೆಯನ್ನು ನಿರ್ಮಾಣ ಮಾಡ್ತೀವಿ ಅಥವಾ ಯಾವುದಾದ್ರೂ ಆಫೀಸನ್ನ ಓಪನ್ ಮಾಡ್ತೀವಿ ಅಂತ ಹೇಳಿದಾಗ ತುಂಬಾ ಚೆನ್ನಾಗಿರುವಂಥ ಲುಕ್ಕನ್ನು ಕೊಡಬೇಕು. ನಾವು ಓಪನ್ ಮಾಡುವಂತಹ ಶಾಪ್ ಆಗಿರ್ಬೋದು, ಮನೆ ಆಗಿರ್ಬೋದು, ಲೈಟಿಂಗ್ಗಳ ಮೂಲಕ ಜಗಮಗಿಸಬೇಕು ಅಂತ ಯೋಚನೆ ಮಾಡ್ತೀವಿ. ನಿಮ್ಮ ಯೋಚನೆಗೆ ತಕ್ಕುದಾದಂಥ ಎಲ್ಲ ರೀತಿಯಾದಂಥ ಲೈಟಿಂಗ್ಗಳು ಕೂಡ ಹೈಟೆಕ್ ಲೈಟಿಂಗ್ ಹೌಸ್ನಲ್ಲಿದೆ. ಇಲ್ಲಿ ನೀವು ನೋಡ್ಬೋದು, ಪ್ರಾರಂಭದಲ್ಲಿ ನೀವು ಒಳಗೆ ಬರ್ತಾ ಇದ್ದಾಗೇನೆ ಇಲ್ಲಿ ಹ್ಯಾಂಗಿಂಗ್ ಆಗಿರುವಂಥ ಲೈಟ್ಗಳಿದೆ. ತುಂಬಾ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ನಲ್ಲಿ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳು ಕೂಡ ಇಲ್ಲಿ ಇರುವಂಥದ್ದು. ಇವೆಲ್ಲವೂ ಕೂಡ ಹ್ಯಾಂಗಿಂಗ್ ಲೈಟ್ಗಳು.
ಡಬಲ್ ಫ್ಲೋರ್ ಹೋಮ್ಗಳನ್ನು ಹೊಂದಿದ್ದೀವಿ ಅಂತ ಹೇಳಿದ್ರೆ ಸೀಲಿಂಗಿಗೆ ಹ್ಯಾಂಗ್ ಮಾಡೋದಕ್ಕೆ ಪರ್ಫೆಕ್ಟ್ ಆಗಿರುವಂತಹ ಹ್ಯಾಂಗಿಂಗ್ ಲೈಟ್ಸ್ಗಳಿವು. ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಲುಕ್ನಲ್ಲಿ ನೋಡ್ಬೋದು ನೀವು. ತುಂಬ ಕಡೆಗಳಲ್ಲಿ ಇಂತಹ ಒಂದು ಲೈಟ್ಗಳನ್ನು ನಾವು ನೋಡಿರ್ತೀವಿ, ಬಟ್ ಬೇರೆ ಬೇರೆ ಡಿಸೈನ್ನಲ್ಲಿ ಕೂಡ ಇಲ್ಲಿ ಸಿಗುತ್ತೆ. ನೀವು ನಮ್ಮ ಮನೆಗೆ ಇಂತಹ ಲೈಟ್ಗಳು ಬೇಕು ಅಂತ ಹೇಳಿದ್ರೆ ಅದನ್ನು ಮಾಡಿಕೊಡುವಂತಹ ಅದರ ವ್ಯವಸ್ಥೆಯನ್ನು ಕೂಡ ಹೈಟೆಕ್ ಲೈಟ್ನವರು ಮಾಡ್ತಾರೆ. ಇಲ್ಲಿ ಕೂಡ ನೋಡ್ಬೋದು ನೀವು, ತುಂಬಾ ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ನಲ್ಲಿ ಎರಡು ಫ್ಲೋರ್ನ ಮನೆಗಳು ಇದ್ದಂಥ ಸಂದರ್ಭದಲ್ಲಿ ಮೇನ್ ಆಗಿ ಮಿಡಲಲ್ಲಿ ಹ್ಯಾಂಗ್ ಮಾಡೋದಕ್ಕೆ ಈ ಎಲ್ಲ ಲೈಟ್ಗಳು ತುಂಬಾ ಚೆನ್ನಾಗಿರುವಂಥ ಲುಕ್ಕನ್ನು ಕೊಡುತ್ತೆ. ಇಲ್ಲಿ ಕೂಡ ನೋಡ್ಬೋದು ತುಂಬಾ ಚೆನ್ನಾಗಿರುವಂತಹ ಬಟರ್ಫ್ಲೈ ರೀತಿಯಾಗಿರುವಂತಹ ಹ್ಯಾಂಗಿಂಗ್ ಲೈಟ್ಗಳಿದು. ಹಾಗೆಯೇ ಅಲ್ಲಿ ಕೂಡ ಮುಂದೆ ಕೂಡ ನೋಡ್ಬೋದು ವೆರೈಟಿ ಆಗಿರುವಂತಹ ಹ್ಯಾಂಗಿಂಗ್ ಕಲೆಕ್ಷನ್ಗಳು ಕೂಡ ಇಲ್ಲಿ ಇದೆ. ಇದನ್ನು ನೋಡ್ಬೋದು ನೀವು, ವಾಲ್ ಕಲೆಕ್ಷನ್ಗಳು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಹಾಗಾಗಿ ಒಂದು ನೀವು ನೋಡ್ಬೇ ನೋಡೋದು ಅಂತ ಹೇಳಿದರೆ ಇವುಗಳು ಗಿಫ್ಟ್ ಕೊಡೋದಕ್ಕೆ ಕೂಡ ಬೆಸ್ಟ್ ಅಂತ ಹೇಳ್ಬೋದು. ನಮ್ಮ ಮನೆಗೇನೆ ನಾವು ಇಟ್ಕೊಳ್ತೀವಿ ಅನ್ನೋದಿದ್ರೆ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು ಅಂತ ಹೇಳಿದ್ರೆ ಇಂತಹ ಲೈಟ್ಗಳನ್ನು ಕೊಟ್ಟರೆ ನಮಗೂ ಖುಷಿ ಇರುತ್ತೆ, ಒಂದು ಒಳ್ಳೆ ಗಿಫ್ಟನ್ನು ಕೊಟ್ಟಿದ್ದೀವಿ ನಾವು ಅಂತ. ಪಡ್ಕೊಂಡವರಿಗೂ ಒಂಥರ ಖುಷಿ ಇರುತ್ತೆ, ಒಳ್ಳೆ ಗಿಫ್ಟನ್ನು ನಮಗೆ ಕೊಟ್ಟಿದ್ದಾರೆ ಅನ್ನುವಂಥ ಫೀಲ್ ಇರುತ್ತೆ. ಹಾಗಾಗಿ ಈ ಇವೆಲ್ಲವೂ ಕೂಡ ವಾಲ್ ಕಲೆಕ್ಷನ್ಗಳು ಬೇರೆ ಕಡೆಗಳಲ್ಲಿ ತುಂಬ ಕಡೆಗಳಲ್ಲಿ ನಾವು ನೋಡಿರ್ಬೋದು, ಅವುಗಳಿಗಿಂತ ಕೂಡ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳು ಇಲ್ಲಿ ಇದೆ. ಇವುಗಳಿಗೆ ಕೂಡ ಸ್ಪೆಷಲ್ ಆಗಿರುವಂಥ ಆಫರ್ಗಳಿದೆ, ಡಿಸ್ಕೌಂಟ್ಗಳನ್ನು ಕೂಡ ಹಾಕಿದ್ದಾರೆ. ಇವಾಗ ಕ್ಲಿಯರೆನ್ಸ್ ಸೇಲಲ್ಲಿ ಕೂಡ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಆ್ಯಡ್ ಆಗ್ತಾ ಇರುವಂಥದ್ದು. ಹಾಗಾಗಿ ಇವುಗಳನ್ನು ಈ ಹೊತ್ತಿನಲ್ಲಿ ನೀವು ಬಂದು ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ ಅತ್ಯಂತ ಕಡಿಮೆ ಬೆಲೆಗೆ ಈ ಎಲ್ಲ ಲೈಟಿಂಗ್ಸ್ಗಳು ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ಪ್ರತಿಷ್ಠಿತ ಚಪ್ಪಲ್ ಬಜಾರ್ನ ಮಾಲಕರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ನೀವು ಕೂಡ ಇಲ್ಲಿನ ಕಸ್ಟಮರ್, ಹಾಗಾಗಿ ಹೇಗಿದೆ ಸರ್ ಇಲ್ಲಿನ ಸರ್ವಿಸ್ ಆಗಿರ್ಬೋದು, ಇಲ್ಲಿನ ಲೈಟಿಂಗ್ಗಳಾಗಿರ್ಬೋದು?
ನಮಸ್ತೆ. ಹೌದು, ಫಸ್ಟ್ ಆಫ್ ಆಲ್ ಇವು ಇಲ್ಲಿ ಈ ಅಂಗಡಿ ಓಪನ್ ಆದ ನಂತರವೇ ನಾನು ಬಂದಿದ್ದೇನೆ. ಆ ಒಂದು ಕಾರ್ಯಕ್ರಮಕ್ಕೂ ಕೂಡ ನನ್ನನ್ನು ಅವರು ಕರೆದಿದ್ದರು, ಇನ್ವಿಟೇಷನ್ ಕೊಟ್ಟಿದ್ದರು. ಹಾಗೆ ಶಾಪ್ ನೋಡಲಿಕ್ಕೆ ಅಂತ ಬಂದಿದ್ದೆ. ನಂತರ ನಾ ಈ ಚಪ್ಪಲ್ ಬಜಾರ್ ರಿನೋವೇಷನ್ ಮಾಡುವಾಗ ಲೈಟಿನ ಅವಶ್ಯಕತೆ ಇತ್ತು, ಫ್ಯಾನ್ನ ಅವಶ್ಯಕತೆ ಇತ್ತು. ಪ್ರತಿಯೊಂದನ್ನು ನಾನು ಇಲ್ಲಿಂದಲೇ ಬೈ ಮಾಡಿದ್ದೇನೆ. ಮತ್ತು ಕಂಪೇರ್ ಟು ಅದರ ರೇಟಿನ ಬಗ್ಗೆ ತುಂಬ ರೀಸನಬಲ್ ಆಗಿ ಕೊಟ್ಟಿದ್ದಾರೆ. ಈಗ ನಾವು ಬೇರೆ ಬೇರೆ ಊರಿಗೆ ಹೋಗ್ತಾ ಇರ್ತೇವೆ ಯಾವುದಾದ್ರೂ ಪರ್ಚೇಸಿಗೆ, ಅಲ್ಲಿ ಒಳ್ಳೊಳ್ಳೆ ಲೈಟ್ಸ್ ಅದು ಇದೆಲ್ಲ ನೋಡಿದ್ದೇವೆ, ಡೆಕೋರೇಟಿವ್ ಲೈಟ್ಸ್ ನೋಡಿರ್ತೇವೆ, ರೇಟ್ ಕೂಡ ಎಂಕ್ವೈರಿ ಮಾಡಿರ್ತೇವೆ. ಬಟ್ ಅಲ್ಲಿ ಅದಕ್ಕೆಲ್ಲಕ್ಕಿಂತಲೂ ಒಳ್ಳೆ ರೇಟಲ್ಲಿ, ಕಡಿಮೆ ರೇಟಲ್ಲಿ ಒಳ್ಳೆಯ ಒಂದು ವ್ಯವ ವಸ್ತುವನ್ನು ನಮಗೆ ಅವರು ನೀಡಿರ್ತಾರೆ. ಮತ್ತು ಅವರ ಸರ್ವಿಸ್ನ ಬಗ್ಗೆ ಹೇಳಬೇಕಂತಿಲ್ಲ, ಒಳ್ಳೆ ಸರ್ವಿಸ್ ಕೊಡ್ತಾರೆ. ಮತ್ತು ಅದಕ್ಕೆ ಗ್ಯಾರಂಟಿ ಏನಿದೆ, ವಾರಂಟಿ ಏನಿದೆ, ಅಲ್ಲದೆ ಇನ್ ಕೇಸ್ ನಮಗೆ ಯಾವುದಾದ್ರೂ ರಿಕ್ವೈರ್ಮೆಂಟ್ ಇದ್ದದ್ದು ಅವರಲ್ಲಿ ಸ್ಟಾಕ್ ಇಲ್ಲದಿದ್ದರೆ ಟೂ ಡೇಸಲ್ಲಿ ಅದನ್ನು ತರಿಸಿಕೊಡ್ತೇನೆ ಅಂತೇಳಿ ಅದನ್ನು ತರಿಸಿ ನಮ್ಮ ಶಾಪಿಗೆ ಕೂಡ ತಲುಪಿಸ್ತೇವೆ. ಸರ್ವಿಸ್ ಬಗ್ಗೆ ಟಾಪ್ ಸರ್ವಿಸ್ ಅವ್ರದ್ದು, ಹೇಳಬೇಕಂತಿಲ್ಲ. ಮತ್ತು ಅದರ ಪ್ರೊಪ್ರೈಟರ ಮಾತು ಕೂಡ ಭಾಳ ನಯ ವಿನಯದಿಂದ ಮಾತಾಡ್ತಾರೆ. ಎಲ್ಲರೂ ಅದು ಒಂದೇ ಕಡೆ ಅಂದರೆ ರೇಟು ಮತ್ತು ಅದರ ಅಲ್ಲಿ ಸೇಲ್ಸ್ಮ್ಯಾನ್ ಆಗಲಿ ಅದರ ಓನರ್ ಆಗಲಿ ಅವರ ಒಂದು ನಯ ವಿನಯ ಈ ಎಲ್ಲ ಬಿಸ್ನೆಸ್ಸಿಗೆ ಅದೊಂದು ಸೇರಿಕೊಂಡು ಆ ಬಿಸ್ನೆಸ್ ಇಂಪ್ರೂವ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇನ್ ಕೇಸ್ ಒಂದು ರೇಟ್ ಜಾಸ್ತಿ ಇದ್ರೂ ಅವರು ನಮ್ಮಲ್ಲಿ ಒಂದು ವರ್ತಿಸುವ ಒಂದು ರೀತಿ ನೋಡಿ ಆಗ ನಾವು ರೇಟನ್ನು ನೋಡೋದಿಲ್ಲ, ಆ ಒಂದು ನಾವು ಮಾರು ಹೋಗ್ತೇವೆ, ಅವರ ಮಾತಿಗೆ ಅದಕ್ಕೆ ಮಾರು ಹೋಗ್ತೇವೆ. ಅದು ಎಲ್ಲ ಗುಣವನ್ನು ಅವರಾಗಲಿ ಅವರ ಸೇಲ್ಸ್ಮ್ಯಾನ್ ಅಳವಡಿಸಿಕೊಂಡಿದ್ದಾರೆ.
ಇಲ್ಲಿರುವಂತಹ ಲೈಟಿಂಗ್ ಕಲೆಕ್ಷನ್ಗಳನ್ನು ನೋಡಿದ್ರಿ. ಸ್ಪೆಷಲ್ ಆಗಿರುವಂಥದ್ದು ಅಂತ ಅಂದರೆ ಇಲ್ಲಿ ಲೈಟ್ ಜೊತೆಗೇನೆ ಫ್ಯಾನ್ ಕೂಡ ಇರುವಂತಹ ಒಂದು ಲೈಟಿಂಗನ್ನು ನಾವು ನೋಡಿದ್ವಿ. ಹಾಗೆಯೇ ಇನ್ನೊಂದೇನು ಅಂತ ಹೇಳಿದರೆ ರಿಮೋಟ್ ಕಂಟ್ರೋಲಲ್ಲೇ ಲೈಟ್ ಆನ್ ಆಫ್ ಆಗುವಂಥದ್ದು, ಡಿಮ್ ಡಿಪ್ ಆಗುವಂಥದ್ದು, ಅದರ ಜೊತೆಗೆ ಕಲರ್ ಕೂಡ ಚೇಂಜ್ ಆಗೋ ರೀತಿಯಾದಂತಹ ಲೈಟ್ ಕೂಡ ಇಲ್ಲಿ ಇದೆ. ಅದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನಾವು ಇವಾಗ ನೋಡೋಣ. ನಾವೆಲ್ಲಾದರೂ ಕೂತಿರ್ತೀವಿ, ಅಲ್ಲಿಂದಲೇ ನಮಗೆ ಡಿಮ್ ಮಾಡಬೇಕು ಅಥವಾ ಅದನ್ನು ಆನ್ ಮಾಡಬೇಕು, ಅದು ಕೂಡ ನಮಗೆ ಈ ಒಂದು ರಿಮೋಟ್ ಕಂಟ್ರೋಲಲ್ಲೇ ಮಾಡ್ಬೋದಾಗಿದೆ. ಅದು ಕೂಡ ಇಲ್ಲಿನ ಸ್ಪೆಷಲ್ ಅಂತ ಹೇಳ್ಬೋದು. ಅದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತ ನೋಡೋದಾದ್ರೆ ನಾವು ಆನ್ ಮಾಡಿದಾಗ ಇಲ್ಲಿ ಇವಾಗ ಆಫ್ ಆಗಿದೆ, ಅದನ್ನು ಆನ್ ಬಟನ್ ಒತ್ತಿದ್ರೆ ಆನ್ ಆಗುತ್ತೆ. ಹಾಗೇನೆ ಅದರ ಕಲರ್ ಚೇಂಜ್ ಮಾಡಬೇಕು ಅಂತ ಹೇಳಿದರೆ ಸೆಕ್ಷನ್ ಅಂತ ಇದೆ, ಅದನ್ನು ನೀವು ಪ್ರೆಸ್ ಮಾಡಿದರೆ ಕಲರ್ ಚೇಂಜ್ ಆಗುತ್ತೆ. ಇದೊಂಥರ ಮ್ಯಾಜಿಕ್ ಅಂತ ಹೇಳ್ಬೋದು, ಕೂತಿಲ್ಲಿಂದಲೇ ಲೈಟ್ ಆನ್ ಆಫ್ ಮಾಡುವಂಥದ್ದು. ಹಾಗೆಯೇ ಡಿಮ್ ಮಾಡಬೇಕು ಅಂತ ಹೇಳಿದರೆ ಈ ಥರ ಡಿಮ್ ಆಗುತ್ತೆ. ಓಕೆ, ಆಫ್ ಆನ್, ಈ ಥರ ರಿಮೋಟ್ ಕಂಟ್ರೋಲ್ ಮೂಲಕನೇ ನಾವು ಲೈಟಿಂಗನ್ನು ಕೂಡ ಆನ್ ಆಫ್ ಮಾಡುವಂಥದ್ದನ್ನು ಕೂಡ ಮಾಡ್ಬೋದು. ಈ ಥರದ ಲೈಟ್ಗಳು ಕೂಡ ಇಲ್ಲಿದೆ. ಒಂದೇ ರೀತಿಯಾದ ಡಿಸೈನಲ್ಲಿ ಇರೋದಲ್ಲ, ಬೇರೆ ಬೇರೆ ಡಿಸೈನಲ್ಲಿ ಕೂಡ ರಿಮೋಟ್ ಕಂಟ್ರೋಲಲ್ಲಿ ಆನ್ ಆಗುವಂಥ ಆಫ್ ಆಗುವಂತಹ ಲೈಟ್ ಕೂಡ ಇಲ್ಲಿರುವಂಥದ್ದು. ನಮಸ್ತೆ ಸರ್, ನಿಮ್ಮ ಹೆಸರು?
ಆ್ಯಂಟನಿ ಅಂತ.
ಓಕೆ, ಏನು ಪರ್ಚೇಸ್ ಮಾಡಿದ್ರಿ ಸರ್ ಇಲ್ಲಿಂದ?
ನಾನು ಸುಮಾರು ಇವರದ್ದು ಓಪನಿಂಗ್ ಒಂದು ಎಂಟು ವರ್ಷ ಆಯ್ತು ಅಂತ ಕಾಣ್ತದೆ. ಸ್ಟಾರ್ಟಿಂಗದಲ್ಲೇ ನಾವು ಎಲ್ಲ ಟೈಪ್ನ ಲೈಟ್, ಯಾಕೆಂದರೆ ಮನೆಗೆ ಬೇಕಾದದ್ದು ಎಲ್ಲ ಟೈಪ್ನ ಲೈಟ್. ಯಾಕೆಂದರೆ ಮನೆ ಒಂದು ಚಂದ ಈಗಿನ ಇದರಲ್ಲಿ ಅಂದರೆ ಒಂದು ಮನೆ ಚಂದ ಕಾಣಬೇಕಾದ್ರೆ ಇಂಥ ಲೈಟೆಲ್ಲ ಎಲ್ ಇ ಡಿ ಲೈಟೆಲ್ಲ ಇಂಪಾರ್ಟೆನ್ಸ್. ಮುಂಚೆದು ಒಂದು ಬಲ್ಬ್ ಬೇರೆ ಇತ್ತು, ಈಗಿನ ಬೆಳಕು ಚಂದ. ಎಷ್ಟೇ ಮನೆಯನ್ನು ಚಂದ ಮಾಡಿದರೂ ಲೈಟ್ ಒಂದು ಸ್ಪೆಷಲ್ ಆಗಿ ಬ ಚಂದ ಕಾಣ್ತದೆ, ಅದೇ ಸ್ಪೆಷಾಲಿಟಿ. ಯಾಕೆಂದರೆ ನಾವು ಇವ್ರದ್ದು ಮುಂಚಿಂದಲೇ ಕಸ್ಟಮರ್. ಅಂದರೆ ಇಲ್ಲಿದ್ದು ತಗೊಂಡೋದ್ರೆ ಅವರು ಎಂತ ಅಂತೇಳಿದರೆ ಕಸ್ಟಮರ್ ಫ್ರೀ, ಯಾವ ಟೈಪ್ ನಿಮಗೆ ಬೇಕಾದರೂ ಒಂದು ಪ್ರೊಫೆಷನಲ್ ಆಗಿ ನಮಗೆ ಅವರು ಡೀಲ್ ಮಾಡ್ತಾರೆ. ಹಾಗಾಗಿ ಮುಂಚೆಲ್ಲ ಮಂಗಳೂರಿಗೆ ಹೋಗಬೇಕಿತ್ತು ಒಂದೊಂದು ಲೈಟ್. ಅಂದರೆ ಮಂಗಳೂರು ಈ ಪುತ್ತೂರಲ್ಲಿ ಒಂದು ಇಂಥ ಶೋರೂಮ್ ಎಲ್ಲಿ ಸಹ ಇಲ್ಲ. ತುಂಬ ಶೋರೂಮ್ ಇತ್ತು, ಆದರೆ ಈ ಟೈಪಲ್ಲಿ ನಿಮಗೆ ಸಿಕ್ಕುವಂಥದ್ದು ಎಲ್ಲಿ ಸಹ ಪುತ್ತೂರಲ್ಲಿ ಇಲ್ಲ. ಆದ ಕಾರಣ ನಮ್ಗೆ ಯಾವ ಟೈಪ್ ಲೈಟ್ ಬೇಕು ಎಂತ ಬೇಕಾದರೂ ಅವ್ರು ಇಲ್ಲದಿದ್ದರೂ ಒಂದು ನಮಗೆ ತರಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಅದಕ್ಕೆ ನಮಗೆ ಒಂದು ಒಂದು ಸೆಟ್ ಆಗಿದೆ ಈ ಅಂಗಡಿ ಅಂತ ಹೇಳ್ಬೋದು.
ಫಸ್ಟ್ ಫ್ಲೋರ್ನಲ್ಲಿರುವಂತಹ ಲೈಟಿಂಗ್ಸ್ಗಳ ಕಲೆಕ್ಷನ್ ಅನ್ನ ನೋಡಿದ್ರಲ್ಲ, ಹಾಗೇನೇ ಇವ್ರದ ಸೆಕೆಂಡ್ ಫ್ಲೋರಲ್ಲಿ ಕೂಡ ಚೆನ್ನಾಗಿರುವಂತಹ ಕಲೆಕ್ಷನ್ನ ಲೈಟಿಂಗ್ಗಳಿದೆ. ಇದನ್ನ ನೀವು ನೋಡ್ಬೋದು. ಲಾಂಗ್ ಅಲ್ಲಿ ಬರುವಂತಹ ಹ್ಯಾಂಗಿಂಗ್ ಲೈಟ್ ಇದು ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಅದೇ ರೀತಿಯಂತ ಬೇರೆ ಬೇರೆ ಡಿಸೈನ್ ನಲ್ಲಿ ಲೈಟಿಂಗ್ಗಳು ಕೂಡ ಇರುವಂತದ್ದು. ಒಂದಕ್ಕಿಂತ ಒಂದು ಸೂಪರ್ ಅಂದ್ರೆ ಸೂಪರ್ ಆಗಿರುವಂತಹ ಕಲೆಕ್ಷನ್ಗಳು ಹೈಟೆಕ್ ಲೈಟಿಂಗ್ಸ್ ನಲ್ಲಿ ಇರುವಂತದ್ದು. ಹಾಗಾಗಿ ನೀವು ಇಲ್ಲಿಗೆ ಬಂದ್ರೆ ಒಮ್ಮೆಗೆ ಕನ್ಫ್ಯೂಸ್ ಆಗ್ತೀರಾ ಯಾವ್ದನ್ನ ಪರ್ಚೇಸ್ ಮಾಡೋದು ಅಂತ. ನೀವು ಯಾವುದೋ ಒಂದು ಪ್ಲಾನ್ ಅಲ್ಲಿ ಬಂದಿರ್ತೀರಾ, ಬಟ್ ಇಲ್ಲಿಗೆ ಬಂದ್ಮೇಲೆ ಇಲ್ಲಿರುವಂತ ಡಿಸೈನ್, ಇಲ್ಲಿರುವಂತ ಕಲೆಕ್ಷನ್ಗಳನ್ನ ನೋಡಿದ ಮೇಲೆ ಯಾವ್ದನ್ನ ಪರ್ಚೇಸ್ ಮಾಡೋದು ಅಂತ ಒಮ್ಮೆ ಕನ್ಫ್ಯೂಷನ್ ಆಗ್ತೀರಾ. ಯಾಕೆಂತ ಹೇಳಿದ್ರೆ ಇಲ್ಲಿ ಇರುವಂತಹ ಪ್ರತಿಯೊಂದು ಲೈಟ್ಗಳಿಗೆ ಕೂಡ ರೇಟ್ ವೈಸ್ ನೀವು ನೋಡೋದು ಅಂತ ಹೇಳಿದ್ರೆ ಅದರಲ್ಲೇ ಹ್ಯಾಂಗ್ ಮಾಡಿ ಕೂಡ ಇಟ್ಟಿದ್ದಾರೆ. ಹಾಗಾಗಿ ನಿಮಗೆ ಈ ಒಂದು ರೇಟನ್ನು ನೋಡಿದಾಗ ಖಂಡಿತವಾಗ್ಲೂ ಒಮ್ಮೆಗೆ ಸರ್ಪ್ರೈಸ್ ಆಗ್ತೀರಾ. ಚೆನ್ನಾಗಿರುವಂತಹ ಡಿಸೈನ್ನಲ್ಲಿರುವಂತಹ ಲೈಟ್ಗಳು ಅತ್ಯಂತ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಬ್ಯಾಂಗ್ಳೂರಲ್ಲಿ ಹೋಗಿ ನಾವು ನೋಡ್ತೀವಿ ಅಥವಾ ಮಂಗಳೂರಲ್ಲೇ ಹೋಗಿ ನಾವು ಲೈಟ್ಗಳನ್ನ ನೋಡ್ತೀವಿ ಅಂತ ಹೇಳಿದ್ರೆ ಇಂತಹ ಲೈಟ್ಗಳಿಗೆಲ್ಲ ತುಂಬಾನೇ ಕಾಸ್ಟ್ಲಿ ಇರುತ್ತೆ. ಬಟ್ ಒಮ್ಮೆ ನೀವು ಇಲ್ಲಿಗೆ ಭೇಟಿ ಕೊಟ್ಟು ಇಲ್ಲಿರುವಂತಹ ಲೈಟಿಂಗ್ನ ಕಲೆಕ್ಷನ್ ಅನ್ನು ನೋಡಿ, ಅದರ ಜೊತೆಗೆ ಅವುಗಳ ರೇಟನ್ನು ಕೂಡ ಕಂಪೇರ್ ಮಾಡಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಯಾಕೆ ನಾವು ಪುತ್ತೂರಿನಲ್ಲಿರುವಂತಹ ಹೈಟೆಕ್ ಲೈಟಿಂಗ್ ಹೌಸ್ ಬಗ್ಗೆ ಇಷ್ಟೊಂದು ಮಾತಾಡ್ತಾ ಇದ್ದೀವಿ ಅನ್ನುವಂಥದ್ದು. ಹಾಗೇನೆ ಇಲ್ಲಿ ಸೀಲಿಂಗ್ಗೆ ಹಾಕುವಂತಹ ಲೈಟ್ಸ್ಗಳು ಕೂಡ ಇದೆ, ಪಿ ಒ ಪಿಗೆ ಹಾಕುವಂಥದ್ದು. ತುಂಬಾನೇ ಚೆನ್ನಾಗಿರುವಂತಹ ಲೈಟ್ಗಳು, ಕಲರ್ಫುಲ್ ಆಗಿ ಇರುವಂಥದ್ದು. ತುಂಬಾ ಜನರಿಗೆ ಕಲರ್ನ ಕ್ರೇಜ್ ಇರುತ್ತೆ, ಅಂಥವರಿಗೆ ಸೂಟ್ ಆಗೋ ರೀತಿಯಾದಂತಹ ಕಲರ್ ಕಾಂಬಿನೇಷನ್ ಅಲ್ಲಿ ಕೂಡ ಇಲ್ಲಿ ಲೈಟಿಂಗ್ಗಳು ಇರುವಂಥದ್ದು. ಹಾಗೆಯೇ ವಾಲ್ಗೆ ಬೇಕಾಗಿರುವಂತಹ ಲೈಟಿಂಗ್ಸ್ಗಳು, ಇದನ್ನ ನಾವು ಕೆಳಗೆ ಕೂಡ ನೋಡಿದ್ವಿ. ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ ನಲ್ಲಿ ಇಲ್ಲಿರುವಂತಹ ಲೈಟಿಂಗ್ ಕಲೆಕ್ಷನ್ಗಳು ಇದೆ. ಇನ್ನು ನೀವು ಇಲ್ಲಿ ನೋಡೋದು ಅಂತ ಹೇಳಿದ್ರೆ ಇದೆಲ್ಲ ಕಂಪೌಂಡ್ಗೆ ಹಾಕುವಂಥದ್ದು. ಇದನ್ನೆಲ್ಲ ಪ್ರತಿಯೊಬ್ರು ನಾರ್ಮಲ್ ಆಗಿ ನೋಡಿರ್ತಾರೆ. ಅಂಡ್ ಇದು ಮಿರರ್ಗೆ ಬರುವಂತಹ ಲೈಟಿಂಗ್ಗಳು. ಹಾಗೇನೆ ಇಲ್ಲಿ ನೋಡೋದು ಅಂತ ಹೇಳಿದ್ರೆ ಇದು ಕೂಡ ಹಾಗೇನೆ ಕಂಪೌಂಡ್ ವಾಲ್ಗೆ ಬರುವಂತಹ ಲೈಟಿಂಗ್ಗಳು. ಇದೆಲ್ಲ ಇವಾಗ ಟ್ರೆಂಡಿ ಆಗಿ ಇರುವಂತಹ ಲೈಟಿಂಗ್ಗಳು. ಹಾಗಾಗಿ ಇಲ್ಲಿ ಈ ಎಲ್ಲ ಕಲೆಕ್ಷನ್ಗಳು ಇದೆ. ಇದು ನಾಲ್ಕು ಕಡೆಗಳಲ್ಲಿ ಕೂಡ ಲೈಟಿಂಗ್ ಬರೋ ರೀತಿಯಾದಂಥದ್ದು ಕಂಪೌಂಡ್ಗೆ ಹಾಕುವಂತಹ ಲೈಟ್ಗಳು. ಇದು ಟೂ ಸೈಡಲ್ಲಿ ಇದೆ, ಇದು ಕೂಡ ಹಾಗೇನೆ ನಾಲ್ಕು ಸೈಡಲ್ಲಿ ಬರುವಂತಹ ಲೈಟಿಂಗ್ಗಳು. ಅದು ಕೂಡ ಕಲರಲ್ಲಿ ಕೂಡ ಇದೆ. ಒಂದೇ ಕಲರಲ್ಲಿ ಬೇಕು ಅಂತ ಹೇಳಿದ್ರೆ ಅದೂ ಇದೆ, ಬೇರೆ ಬೇರೆ ಕಲರ್ಗಳಲ್ಲಿ ಬೇಕು ಅಂತ ಹೇಳಿದ್ರೆ ಕಲರ್ ಕಾಂಬಿನೇಷನ್ ಅಲ್ಲಿ ಕೂಡ ಇರುವಂಥದ್ದು. ಹಾಗೇನೆ ಇಲ್ಲಿ ಇದು ವಾಲ್ ಲೈಟಿಂಗ್ಗಳು, ಇದು ಕೂಡ ಹಾಗೇನೆ ಫ್ಯಾನ್ಸಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಜನರಿಗೆ ಆ ತುಂಬಾನೇ ಚೆನ್ನಾಗಿರುವಂತಹ ವಾಲ್ ಲೈಟ್ಗಳನ್ನ ಸೆಟ್ ಮಾಡುವಂಥ ಕ್ರೇಜ್ ಕೂಡ ಇರುತ್ತೆ, ಅಂಥವ್ರು ಕೂಡ ಇಲ್ಲಿಗೆ ಬರ್ಬೋದು. ಸ್ಪೆಷಲ್ ಆಗಿರುವಂಥ ಡಿಸ್ಕೌಂಟ್ ಬೇರೆ ಇವಾಗ ನಡೀತಾ ಇರುವಂಥದ್ದು, ಇದರ ಪ್ರಯೋಜನವನ್ನ ಕೂಡ ಪಡ್ಕೊಳ್ಬೋದಾಗಿದೆ.
ವಿದ್ಯುತ್ನಿಂದ ಉರಿಯುವಂಥ ಲೈಟ್ಗಳು ಮಾತ್ರ ಅಲ್ಲದೆ ಇಲ್ಲಿ ಸೋಲಾರ್ನ ಲೈಟ್ಗಳು ಕೂಡ ಇದೆ. ಅಂದರೆ ಇವಾಗ ಸ್ಟ್ರೀಟ್ ಲೈಟ್ ಈ ಥರದ್ದೆಲ್ಲ ಅವುಗಳನ್ನು ಕೂಡ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಫ್ಯಾನ್ಸ್ ಕೂಡ ಇದೆ, ಒಳ್ಳೆಯ ಕಂಪನಿಯ ಬ್ರ್ಯಾಂಡೆಡ್ ಆಗಿರುವಂಥ ಕಂಪನಿಯ ಫ್ಯಾನ್ಗಳು ಕೂಡ ಇಲ್ಲಿ ಲಭ್ಯ ಇರುವಂಥದ್ದು. ಹೈಟೆಕ್ ಲೈಟಿಂಗ್ ಹೌಸ್ನ ಗ್ರಾಹಕರೊಬ್ಬರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಆದಮ್ ಕುಂಜಿ ಅಂತ.
ಓಕೆ, ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಸರ್ ಇಲ್ಲಿಂದ ಅಂತ?
ನಾವು ಇಲ್ಲಿಂದ ಸೀಲಿಂಗ್ ಲೈಟ್ ಮತ್ತು ಫ್ಯಾನ್ ಮತ್ತು ರೋಪ್ ಲೈಟ್ ಅಂತ ಎಲ್ಲ ಮತ್ತು ತ್ರಿವೇಟ್ ಬಲ್ಬ್ ಹಾಗೆ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದೇನೆ ಇಲ್ಲಿ.
ಹ್ಞೂ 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 ಹ್ಞೂ
ಸಾಧಾರಣ ಬರ್ತಾ ಇರ್ತೇನೆ ಇವರ ಅಂಗಡಿಗೆ. ಒಳ್ಳೆಯ ರೇಟಲ್ಲಿ ಕೊಡ್ತಾರೆ ನಮಗೆ.
ಹ್ಞೂ
ಮತ್ತು ಪರ್ಮನೆಂಟ್ ಕಸ್ಟಮರ್ ಇವ್ರದ್ದು.
ಹ್ಞೂ
ಪಾರ್ಟಿಗೆಲ್ಲ ತೆ ಇಲ್ಲಿಂದಲೇ ತಗೊಂಡೋಗಿ ಕೊಡೋದು.
ಹ್ಞೂ
ಒಳ್ಳೆಯ ಇದರಲ್ಲಿ ಡಿಸ್ಕೌಂಟ್ ಮಾಡಿ ಎಲ್ಲ ಕೊಡ್ತಾರೆ ನಿಮಗೆ.
ಹ್ಞೂ ಓಕೆ, ಬೇರೆಯವರಿಗೆ ಕೂಡ ಹೇಳಿದ್ರೆ ಸರ್ ಇಲ್ಲಿಂದ ಪರ್ಚೇಸ್ ಮಾಡಿ ಅನ್ನೋ?
ಹೌದು, ಹೇಳಿದ್ದೇನೆ.
ಹಾಂ
ಸಾಧಾರಣ ಎಲ್ಲ ಹತ್ರ ಎಲ್ಲರಿಗೂ ಗೊತ್ತುಂಟು ಇವ್ರದ್ದು, ಮೊದಲೇ ಪರಿಚಯ ಇದ್ದವರೇ.
ಹಾಂ
ಮತ್ತು ನಮ್ಮ ಸ್ವಲ್ಪ ಸಂಬಂಧಿಕರು ಕೂಡ ಇವರು ಹಾಗೆ.
ಹಾಂ ಹ್ಞೂ ಒಳ್ಳೆ ಕಲೆಕ್ಷನ್ಗಳಿರುವಂಥದ್ದು. ಹಾಗಾಗಿ ಇಲ್ಲಿಂದ ಇಲ್ಲಿಂದ ಇಲ್ಲದಿದ್ದರೆ ಮಂಗಳೂರಿಗೆ ಹೋಗುವಂಥದ್ದು ಏನಾದರೂ ಮಾಡ್ತಿದ್ದೀರಾ ಸರ್ ಇಲ್ಲಿಂದ ಪುತ್ತೂರು?
ಇಲ್ಲ, ಮಂಗಳೂರಲ್ಲ, ಸುಳ್ಯದಲ್ಲಿ ನನ್ನ ಅಣ್ಣನ ಅಂಗಡಿ ಈ ಥರದ್ದೊಂದುಂಟು.
ಹಾಂ
ನಾನು ಅಲ್ಲಿ ನಾಲ್ಕೂವರೆ ವರ್ಷ ಅಲ್ಲಿ ಇದ್ದೆ.
ಹಾಂ
ಈಗ ಅಲ್ಲಿಂದ ಬಿಟ್ಟಿದ್ದೇನೆ, ಇಲ್ಲಿ ಇಲ್ಲಿ ಹೌದು.
ಇಲ್ಲಿಗೆ ಪರ್ಚೇಸ್ ಮಾಡೋದು. Okay sir, thank you thank you sir.
Okay madam.
Hitech lighting ಹೌಸ್ಗೆ ಬಂದರೆ ಎಲ್ಲ ರೀತಿಯಾದಂಥ ಲೈಟಿಂಗ್ಗಳು ಕೂಡ ಇಲ್ಲಿರುವಂಥದ್ದು. ಕೆಲವರಿಗೆಲ್ಲ ಹ್ಯಾಂಗಿಂಗಲ್ಲಿ ಬರುವಂಥ ಲೈಟ್ಗಳು ಬೇಕಾಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಹೊಸದಾಗಿ ಮನೆಯನ್ನು ಕಟ್ಟಿದ್ದೀವಿ ಅಂತ ಹೇಳಿದಾಗ ಮನೆಗೆ ನ್ಯೂ ಲುಕ್ಕನ್ನು ಕೊಡುವಂತಹ, ಗ್ರ್ಯಾಂಡ್ ಆಗಿರುವಂಥ ಲುಕ್ಕನ್ನು ಕೊಡುವಂಥ ಲೈಟಿಂಗ್ಗಳು ಇದ್ದರೆ ಸೂಪರ್ ಆಗಿ ಕಾಣಿಸುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದರೆ ಕೂಡ ಅಷ್ಟೇ ನಮಗೂ ಖುಷಿ ಇರುತ್ತೆ, ನಮ್ಮ ಮನೆಯಲ್ಲಿ ಈ ಥರದ ಒಂದು ಸ್ಟೈಲಿಶ್ ಆಗಿರುವಂಥ ಲೈಟಿಂಗ್ಗಳು ಇದೆ ಅನ್ನುವಂಥ ರೀತಿಯಲ್ಲಿ. ಹಾಗೆಯೇ ಸೀಲಿಂಗಲ್ಲಿ ಬೇಕು ಅಂತ ಯೋಚನೆ ಮಾಡೋರು ಇರ್ತಾರೆ. ಹಾಗೆಯೇ ಸ್ಪೆಷಲ್ ಆಗಿ ಇಲ್ಲಿ ನಮಗೆ ಹೇಳಿದ್ರು ಕೂಡ ಸೀಲಿಂಗಲ್ಲಿ ಬರುವಂತಹ ಫ್ಯಾನ್ ಫ್ಯಾನ್ ರೀತಿಯಲ್ಲಿ ಅಂದರೆ ಲೈಟಿಂಗು ಇರುತ್ತೆ, ಫ್ಯಾನು ಇರುತ್ತೆ. ಇದು ಒಂಥರ ಗ್ರ್ಯಾಂಡ್ ಆಗಿರುವಂಥ ಲುಕ್ಕನ್ನು ಕೂಡ ಕೊಡುತ್ತೆ. ಹಾಗಾಗಿ ಇಲ್ಲಿರುವಂತಹ ಪ್ರತಿಯೊಂದು ಕಲೆಕ್ಷನ್ಗಳು ಕೂಡ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇದರ ಜೊತೆಗೆ ಈ ಒಂದು ಲೈಟಿಂಗ್ ಹೌಸ್ನ ಕೆಲವೊಂದು ವಿಚಾರಗಳನ್ನ ಕೂಡ ಸರ್ ಜೊತೆ ಮಾತಾಡಬೇಕು. ಪ್ರಾರಂಭ ಮಾಡಿ ಎಂಟು ವರ್ಷಗಳಾಯಿತು ಸರ್. ಈ ಒಂದು ಲೈಟಿಂಗ್ ಹೌಸನ್ನು ನಾವು ಪುತ್ತೂರಲ್ಲಿ ತರಬೇಕು ಅನ್ನುವಂಥ ಪ್ಲಾನ್ ಹೇಗೆ ಬಂತು ನಿಮಗೆ ಅಂತ?
ಹೌದು. ಒಂದು ಮೊದಲು ಸಣ್ಣ ಅಂಗಡಿ ಇತ್ತು. ಅದರಲ್ಲಿ ಆ್ಯಕ್ಚುಲಿ ಎಲ್ಲ ರೀತಿಯ ಐಟಮ್ಗಳನ್ನು ನಮಗೆ ಡಿಸ್ಪ್ಲೇ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಎಲ್ಲ ಕಸ್ಟಮರ್ಸು ಬಂದ ಕೂಡಲೇ ಇದಕ್ಕಿಂತ ಬೇರೆ ವೆರೈಟೀಸ್ ಕೇಳ್ತಾಯಿದ್ರು. ನಮಗೆ ಅದನ್ನು ತೋರಿಸುವಂಥ ಒಂದು ಇದಿರಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಪುತ್ತೂರಲ್ಲಿ ಪ್ರಾರಂಭ ಮಾಡಬೇಕಂತ ಹೇಳಿ ಮೊದಲಿಂದ ಯೋಚನೆ ಮಾಡ್ತಾಯಿದ್ದೆ. ಸೊ ಇಲ್ಲಿ ಒಂದು ಶಾಪ್ ಸಿಕ್ಕಿದ ಕಾರಣ ನಾನು ಅದನ್ನು ದೊಡ್ಡ ರೀತಿಯಲ್ಲಿ ಮಾಡಿದ್ದೇನೆ. ಪುತ್ತೂರಿನ ಜನತೆಗೆ ಎಲ್ಲರಿಗೂ ಒಂದು ಅನುಕೂಲ ಆಗುವಂತಹ ಎಲ್ಲ ವೆರೈಟೀಸ್ ಲೈಟ್ ಹಾಕುವ ಒಂದು ಕನಸನ್ನು ನನಸು ಮಾಡಿದ್ದೇನೆ.
ಓಕೆ ಸರ್, ಎಷ್ಟು ರೇಟಿಂದ ಎಷ್ಟು ರೇಟ್ನವರೆಗಿನ ಲೈಟ್ಗಳು ಇಲ್ಲಿ ಇದೆ ಅಂತಂದರೆ ಇವಾಗ ಜನ ಬರುವಾಗ ಯೋಚನೆ ಮಾಡ್ತಾರೆ ಎಷ್ಟು ರೇಟಿಗೆ ಇರ್ಬೋದಪ್ಪ ಅನ್ನುವಂಥ ಯೋಚನೆಯಲ್ಲೇ ಬರ್ತಾರೆ. ಹಾಗಾಗಿ ಎಷ್ಟರಿಂದ ಎಷ್ಟು ರೇಟ್ ತನಕದ ಲೈಟ್ಸ್ ಇದೆ ಅಂತ?
ಇಲ್ಲಿ ಅಂದರೆ ಸ್ಟಾರ್ಟಿಂಗಿಂದ ಒಂದು ತೌಸಂಡ್ ರೇ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆದರೆ ಒಂದು ಟ್ವೆಂಟಿ ಫೈವ್ ತರ್ಟಿ ತೌಸಂಡ್ವರೆಗಿನ ಲೈಟ್ಗಳು ಇರ್ತದೆ.
ಹ್ಮ್ ಜನರ ರೆಸ್ಪಾನ್ಸ್ ಹೇಗಿದೆ ಸರ್?
ರೆಸ್ಪಾನ್ಸ್ ಚೆನ್ನಾಗಿದೆ. ಇಲ್ಲಿ ಬಂದವರು ಯಾರು ಬಿಟ್ಟು ಹೋಗುವುದಿಲ್ಲ.
ಹ್ಮ್
ಯಾಕಂದರೆ ಹೆಚ್ಚಿನವರು ಮಂಗಳೂರು ಬೇರೆ ಬೇರೆ ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ ನೋಡಿ ಬಂದಿರ್ತಾರೆ.
ಹ್ಮ್
ಸೊ ಇಲ್ಲಿ ನೋಡುವಾಗ ಅವರಿಗೆ ನಮ್ಮ ಪ್ರೈಸನ್ನು ನೋಡಿ ಖುಷಿ ಆಗ್ತದೆ, ಐಟಮ್ಗಳು ಚೆನ್ನಾಗಿ ಕಾಣ್ತಾ ಇದ್ದಾವೆ.
ಹ್ಮ್ ಹ್ಮ್
ಸೊ ತಗೊಂಡೇ ಹೋಗ್ತಾರೆ ಬಂದವರು.
ಹ್ಮ್ ಓಕೆ, ಸ್ಪೆಷಲ್ ಆಗಿರುವಂಥ ಆಫರ್ಗಳಿದ್ರೆ ಅದ್ರ ಬಗ್ಗೆ ಡೀಟೇಲ್ ಕೊಡೋದು.
ಆಫರ್ ಅಂದರೆ ನಮ್ಮದು ಅದರ ಪ್ರೈಸಿನ ಮೇಲೆ thirty to fifty percent offer ಹಾಕಿದ್ದೇವೆ. ಕೆಲವೊಂದು ಐಟಮ್ ಲೈಟ್ಸ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ವರೆಗೂ ಆಫರನ್ನು ಕೊಡ್ತಾ ಇದ್ದೇವೆ.
ಹ್ಮ್ ಓಕೆ, ಸೋಲಾರ್ ಐಟಮ್ಗಳು ಕೂಡ ಇದೆ.
ಸೋಲಾರ್ ಸ್ಟ್ರೀಟ್ ಲೈಟ್ಸ್ ಮತ್ತು ಗೇಟ್ ಲೈಟ್ಗಳಿವೆ.
ಹ್ಮ್
ಅದು ಹೆಚ್ಚಿನ ಗ್ರಾಹ ಗ್ರಾಹಕರು ಕೇಳುವ ಕಾರಣ ಅದೆರಡನ್ನು ನಾವು ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಮತ್ತು ಅಷ್ಟು ಮೂವಿಂಗ್ ಐಟಮ್ ಸೋಲಾರಲ್ಲಿ ಇಲ್ಲದ ಕಾರಣ ನಾವು ಅದನ್ನು ಸೇಲ್ ಮಾಡುವುದಿಲ್ಲ.
ಹ್ಮ್ ಹ್ಮ್
ಸೋಲಾರಲ್ಲಿ ಗೇಟ್ ಲೈಟ್ ಮತ್ತು ಸ್ಟ್ರೀಟ್ ಲೈಟ್ ಮಾತ್ರ ಹೆಚ್ಚಿನ ಡಿಮಾಂಡ್ ಇದೆ, ಆದ ಕಾರಣ ಅದನ್ನು ಇಡ್ತೇವೆ.
ಹ್ಮ್ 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 ಇದನ್ನ ಬಿಟ್ಟು ಫ್ಯಾನ್ಸ್ ಅದೆಲ್ಲ ಇದೆ ಅಲ್ವಾ ಸರ್, ಅದರ ಬಗ್ಗೆ?
ಫ್ಯಾನ್ ಕ್ರಾಂಪ್ಟನ್ ಕಂಪೆನಿಯ ಡೀಲರ್ ಇದ್ದೇವೆ ನಾವು.
ಹ್ಮ್
ಸೊ ಬೆಸ್ಟ್ ರೇಟಲ್ಲಿ ಕೊಡ್ತೇವೆ, ಒಳ್ಳೆ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ.
ಹ್ಮ್
ಅದೇ ರೀತಿ ಓರಿಯೆಂಟ್ ಕಂಪೆನಿಯ ಫ್ಯಾನ್ಗಳು ಇದೆ, ಹ್ಯಾವೆಲ್ಸ್ ಕಂಪೆನಿಯ ಫ್ಯಾನ್ಗಳು ಇದೆ.
ಹ್ಮ್ ಸರ್, ಇವಾಗ ಸ್ಪೆಷಲ್ ಆಗಿರುವಂಥ ಆಫರ್ ಅಂತೂ ಇದ್ದೇ ಇದೆ ಒಂದು ವರ್ಷ ಕಂಪ್ಲೀಟ್ ಆದ ಕಾರಣ. ಇವಾಗ ಕ್ಲಿಯರೆನ್ಸ್ ಸೇಲಲ್ಲಿ ಕೂಡ ಕೆಲವೊಂದು ಐಟಮ್ಗಳು ಇದೆ ಅಂತ ನೀವು ಇಲ್ಲಿ ಬ್ಯಾಜ್ ಹಾಕಿದ್ದೀರಾ, ಹಾಗಾಗಿ ಇವುಗಳೆಲ್ಲ ಎಷ್ಟು ಬೆಲೆಗೆ ಸಿಗುತ್ತೆ ಅಂತ?
ಹೌದು, ಅದಂದರೆ ಮೊದಲೇ ನಾವು ತರ್ಟಿ ಪರ್ಸೆಂಟ್ ಹಾಕಿದ್ದೇವೆ.
ಹ್ಮ್
ಮತ್ತು ಕೆಲವೊಂದೆಲ್ಲ ಐಟಮ್ಸ್ಗಳು ಕ್ಲಿಯರ್ ಸೇಲ್ ಆಗಲಿಕ್ಕೆ, ಅಂದರೆ ಫಿನಿಷ್ ಮಾಡಲಿಕ್ಕೆ ಬೇಕಾಗಿ ಅದನ್ನು ನಾವು ಎಕ್ಸ್ಟ್ರಾ ಡಿಸ್ಕೌಂಟಲ್ಲಿ ಕ್ಲಿಯರೆನ್ಸ್ ಸೇಲ್ ಅಂತೇಳಿ ಕೊಟ್ಟಿದ್ದೇವೆ.
ಹ್ಮ್ ಹ್ಮ್
ಸೊ ಎಕ್ಸಾಂಪಲ್ ಇದರಲ್ಲಿ thousand four ninety minus thirty percent ಅಂದರೆ ಸಾವಿರದ ನಲ್ವತ್ತು ನಲ್ವತ್ತ್ಮೂರು ರೂಪಾಯಿ ಆಗ್ತದೆ.
ಹ್ಮ್ ಹ್ಮ್
ಎಕ್ಸ್ಟ್ರಾ ನೂರ ನಲ್ವತ್ತ್ಮೂರು ರೂಪಾಯಿ ಡಿಸ್ಕೌಂಟ್ ಇದೆ. ಸೊ ನೈನ್ ಹಂಡ್ರೆಡ್ ರುಪೀಸ್ಗೆ ಅದು ಬರ್ತದೆ.
ಓಕೆ, ನೈನ್ ಹಂಡ್ರೆಡ್ ರುಪೀಸ್ಗೆ ಬರುತ್ತೆ, ತುಂಬಾ ಕಡಿಮೆಗೆ ಸಿಗುತ್ತೆ.
ಹಾಗೆ ಹೌದು ಹೌದು.
ಹಾಗಾಗಿ ಓಕೆ ಸರ್, ಈ ಕ್ಲಿಯರೆನ್ಸ್ ಸೇಲ್ ಎಷ್ಟು ಟೈಮ್ವರೆಗೆ ಇರುತ್ತೆ ಅಂತ? ಇದು ಸೇಲ್ ಆಗೋವರೆಗೂ ಇರುತ್ತಾ ಇಲ್ಲ ಹೇಗೆ?
ಅದಂದರೆ ಒಂದೊಂದು ಕ್ವಾಂಟಿಟಿ, ಒಂದೊಂದು ಐಟಮ್ ಒಂದೊಂದು ಕ್ವಾಂಟಿಟಿಯಲ್ಲಿ ಇರ್ತದೆ. ಆ ಐಟಮ್ಸ್ ಫಿನಿಶ್ ಆಗುವವರೆಗೆ ನಾವು ಅದನ್ನು ಕೊಡ್ತೇವೆ. ಮತ್ತು ಆ ಪ್ಲೇಸಿಗೆ ಹೊಸ ಕಲೆಕ್ಷನ್ ಬರ್ತದೆ. ಹಾಗೆ
ಸಣ್ಣ ಲೈಟಿಂಗ್ಸ್ನ ಹಿಡಿದು ದೊಡ್ಡ ದೊಡ್ಡ ಲೈಟ್ಗಳಿಗೆ ಕೂಡ ಕ್ಲಿಯರೆನ್ಸ್ ಸೇಲ್ ಇರುವಂಥದ್ದು. ಹಾಗೆಯೇ ನಾವು ಒಂದನ್ನು ನೋಡಿದ್ವಿ, ಇನ್ನೊಂದು ಇಲ್ಲಿ ನೋಡ್ಬೋದು ನೀವು. ಇದರ ಬೆಲೆ ಇರುವಂಥದ್ದು ಒಂಬತ್ತು ಸಾವಿರದ ಒಂಬೈನೂರು. ಇದು ಕ್ಲಿಯರೆನ್ಸ್ ಸೇಲಲ್ಲಿ ಡಿಸ್ಕೌಂಟ್ ಆಗಿ ಎಷ್ಟಕ್ಕೆ ಸಿಗುತ್ತೆ ಸರ್ ಇದು?
ಅಂದರೆ ಅದು ತ ನೈನ್ ತೌಸಂಡ್ ನೈನ್ ಹಂಡ್ರೆಡಲ್ಲಿ ಫೋರ್ಟಿ ಫರ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. So five thousand nine forty ಆಗ್ತದೆ ನಾರ್ಮಲಿ ನಾವು ಸೇಲ್ ಮಾಡೋದು. ಅದಕ್ಕೆ thousand nine forty extra discount ಇದೆ. ಸೊ ಫೋರ್ ತೌಸಂಡಿಗೆ ಸೇಲ್ ಮಾಡ್ತಾ ಇದ್ದೇವೆ ಈಗ.
ಫೋರ್ ತೌಸಂಡ್ಗೆ ಸಿಗುತ್ತೆ.
ಹೌದು.
ನೈನ್ ನೈನ್ ತೌಸಂಡ್ ನೈನ್ ಹಂಡ್ರೆಡ್ಗೆ ಸಿಗ್ತಾ ಇರುವಂಥದ್ದು ಫೋರ್ ತೌಸಂಡ್ಗೆ ಸಿಗ್ತಾ ಇರುವಂಥದ್ದು. ಹಾಗಾಗಿ ಕ್ಲಿಯರೆನ್ಸ್ ಸೇಲ್ ಮುಗಿಯೋದಕ್ಕಿಂತ ಮುಂಚೆ ಬಂದು ನೀವು ಇವುಗಳನ್ನು ಕೂಡ ಅತ್ಯಂತ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡ್ಬೋದು.
ಹ್ಮ್ ಓಕೆ, ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ ನಿಮ್ಮ ಜೊತೆಗೆ?
ನನ್ನೊಟ್ಟಿಗೆ ಎರಡು ಜನ ಸ್ಟಾಫ್ ಇದ್ದಾರೆ.
ಹ್ಮ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಅಂತ ಜನ ಬರೋದಾದ್ರೆ ಇವಾಗ?
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಈವ್ನಿಂಗ್ ಎಂಟು ಗಂಟೆವರೆಗೆ. ಬಟ್ ಕೆಲವೊಮ್ಮೆ ಸಂಜೆ ಹೊತ್ತಿನಲ್ಲಿ ಹೆಚ್ಚಿನ ಕಸ್ಟಮರ್ ಬರುವ ಕಾರಣ ಒಂಬತ್ತು ಗಂಟೆವರೆಗೂ, ಒಂಬತ್ತುವರೆವರೆಗೂ ಕೆಲವೊಮ್ಮೆ ನಿಲ್ಲಬೇಕಾಗ್ತದೆ.
ಹ್ಮ್ ಓಕೆ ಸರ್, ಇವಾಗ ನಾವು ಕೆಳಗೆ ಬರಬೇಕಾದ್ರೆ ಅಷ್ಟೊಂದು ಗೊತ್ತಾಗಲ್ಲ ಹೈಟೆಕ್ ಅನ್ನುವಂಥದ್ದು. ಮೇಲೆ ಬಂದ ಮೇಲೇನೆ ಫಸ್ಟ್ ಫ್ಲೋರಲ್ಲಿ ಗೊತ್ತಾಗೋದು ಇಷ್ಟೊಂದು ಗ್ರ್ಯಾಂಡ್ ಆಗಿದೆ ಅಂತ.
ಹೌದು.
ಹಾಗಾಗಿ ನೀವೇ ಒಂದು ಪ್ರಾಪರ್ ಆಗಿ ಇಲ್ಲಿನ ಅಡ್ರೆಸ್ ಅನ್ನ ಹೇಳೋದಾದ್ರೆ ಸರ್, ಎಲ್ಲಿ ಪ್ರಾಪರ್ ಆಗಿ ಬರುತ್ತೆ ಹೈಟೆಕ್ ಅನ್ನೋ?
ಪುತ್ತೂರಿಂದ ಬರುವಾಗ ರಾಮರಾಜ್ ಸಾಧಾರಣ ಎಲ್ರಿಗೂ ಗೊತ್ತಿರ್ತದೆ. ರಾಮರಾಜ್ ಕಳೆದ ಕೂಡಲೇ ನಮ್ಮ ಲೈಟಿಂಗಿನ ಶಾಪ್ ಕಾಣ್ತದೆ. ಮತ್ತು ಈಗ ಸ್ವಲ್ ಸುಲ್ತಾನ್ ಗೋಲ್ಡ್ ಕೂಡ ಓಪನ್ ಆಗಿದೆ, ಅದು ಕೂಡ ಸಾಧಾರಣ ಎಲ್ಲರಿಗೂ ಗೊತ್ತಿದೆ. ಸೊ ಹತ್ತಿರವೇ ಇದೆ ನಮ್ಮ ಶೋರೂಮ್.
ಬೆಳಕಿನ ಚಿತ್ತಾರಕ್ಕೆ ಆಕರ್ಷಕ ವಿನ್ಯಾಸದ ಮೆರುಗು, ಮನೆಯನ್ನ ಬೆಳಗೋದ್ರ ಜೊತೆಗೆ ಮನಕ್ಕೆ ಮುದ ನೀಡುವಂತಹ ಲೈಟಿಂಗ್ಸ್ ಅಂತ ಹೇಳಿದ್ರೆ ಅದು ಹೈಟೆಕ್ ಲೈಟಿಂಗ್ ಹೌಸ್. ಪುತ್ತೂರಿನ ಏಳ್ಮುಡಿಯಲ್ಲಿರುವಂತಹ ರಾಜಾರಾಮ್ ಇದರ ಪಕ್ಕದಲ್ಲಿ, ಅದರ ಜೊತೆಗೇನೆ ಸುಲ್ತಾನ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಪಕ್ಕದಲ್ಲಿಯೇ ಹೈಟೆಕ್ ಲೈಟಿಂಗ್ ಹೌಸ್ ಇರುವಂಥದ್ದು. ಹತ್ತೂರಿನ ಜನ ಕೂಡ ಹೈಟೆಕ್ ಲೈಟಿಂಗ್ಸ್ ಅನ್ನ ಮೆಚ್ಕೊಂಡಿದ್ದಾರೆ. ಇಲ್ಲಿಗೆ ನೀವು ಒಮ್ಮೆ ಭೇಟಿ ಕೊಟ್ಟರೆ ಪ್ರತಿಯೊಂದು ಲೈಟಿಂಗ್ಸ್ ಕೂಡ ನಿಮ್ಮನ್ನ ಫಿದಾ ಮಾಡುತ್ತೆ. ಹಾಗಾಗಿ ಇನ್ನು ಮುಂದೆ ಯಾವುದೇ ರೀತಿಯಂಥ ಲೈಟಿಂಗ್ಸ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ದೂರದ ಊರುಗಳಿಗೆ ಅಲೆದಾಟವನ್ನ ಬಿಟ್ಟು ನಮ್ಮದೇ ಪುತ್ತೂರಿನಲ್ಲಿರುವಂತಹ ಹೈಟೆಕ್ ಲೈಟಿಂಗ್ ಹೌಸ್ಗೆ ಭೇಟಿ ಕೊಡಿ. ಇಲ್ಲಿರುವಂತಹ ಪ್ರತಿಯೊಂದು ಲೈಟ್ಗಳು ಕೂಡ ನಿಮಗೆ ಇಷ್ಟವಾಗುತ್ತೆ. ಅದರ ಜೊತೆಗೆ ಇವಾಗ ಒಂದು ವರ್ಷ ಇಲ್ಲಿಗೆ ಬಂದು ಒಂದು ವರ್ಷ ಆಗಿರೋದ್ರಿಂದಾಗಿ ಸ್ಪೆಷಲ್ ಆಗಿರುವಂಥ ಆಫರ್ಗಳು ಕೂಡ ನಡೀತಾ ಇರುವಂಥದ್ದು. ಅದರ ಜೊತೆಗೆ ಕ್ಲಿಯರೆನ್ಸ್ ಸೇಲ್ ಕೂಡ ಇದೆ. ಹಾಗಾಗಿ ತುಂಬಾನೇ ಕಡಿಮೆ ಬೆಲೆಗೆ ಜಗಮಗಿಸುವ ಬೆಳಕಿನ ಲೈಟಿಂಗ್ಸ್ಗಳನ್ನು ನೀವು ನಿಮ್ಮ ಮನೆಗೆ ಕೊಂಡೊಯ್ಬೋದಾಗಿದೆ. ಗಿಫ್ಟನ್ನು ಕೊಡೋದಕ್ಕೆ ಕೂಡ ಪರ್ಫೆಕ್ಟ್ ಆಗಿರುವಂಥ ಚಾಯ್ಸ್ ಆಗಿರುತ್ತೆ. ಅದರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನೀವು ಇಲ್ಲಿಂದ ಯಾವುದೇ ರೀತಿಯಂಥ ಲೈಟ್ಗಳನ್ನ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಪ್ರಾಬ್ಲಮ್ಗಳು ಬಂದ್ರೆ ಬಂತು ಅಂತ ಹೇಳಿದ್ರೆ ಅವುಗಳನ್ನ ನೀವು ಇಲ್ಲಿಗೇನೆ ತಗೊಂಡು ಬಂದರೆ ನಿಮಗೆ ನೀವು ಹೇಳಿದಂತಹ ದಿನದಲ್ಲೇ ಎಲ್ಲ ರೀತಿಯ ಸರ್ವಿಸನ್ನು ಕೂಡ ಇಲ್ಲಿ ಮಾಡಿಕೊಡ್ತಾರೆ. ಹಾಗಾಗಿ ಯಾವುದೇ ರೀತಿಯಂಥ ಲೈಟಿಂಗ್ಸ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲ ಆಯ್ಕೆ ಹೈಟೆಕ್ ಲೈಟಿಂಗ್ ಹೌಸ್ ಆಗಿರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಲತೇಶ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.